ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಈಗ ಅಕೌಂಟ್ಗೆ 10,000 ರೂಪಾಯಿವರೆಗೂ ಹಣ ಬಂದು ಜಮೆ ಆಗ್ತಾ ಇದೆ. ಎಲ್ಲರಿಗೂ ಕೂಡ ಬಂಪರ್ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡ್ಲೇಬೇಕು. ಎದಕ್ಕಂದ್ರೆ ಸೂಪರ್ ಸಿಹಿ ಸುದ್ದಿ ಎಲ್ಲಾ ಗೃಹಲಕ್ಷ್ಮಿಯರಿಗೆ ಬಂದಿರುವಂತದ್ದು. ಇನ್ನೊಂದು ಕಡೆಗೆ ಬಿಪಿಎಲ್ ಕಾರ್ಡ್ ಇದ್ದವರು, ಬಿಪಿಎಲ್ ಕಾರ್ಡ್ಗೆ ಲಿಂಕ್ ಇದ್ದ ಗೃಹಲಕ್ಷ್ಮಿಯರಿಗೂ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬಂದಿರುವಂತದ್ದು ವೀಕ್ಷಕರೇ. ಇನ್ನು ಎರಡು ಸಿಹಿ ಸುದ್ದಿ, ಗುಡ್ ನ್ಯೂಸ್ ಕೂಡ ಬಂದಿದೆ. ಎಲ್ಲಾ ರೇಷನ್ ಕಾರ್ಡ್ ಇದ್ದವರು ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎದಕ್ಕಂದ್ರೆ ಸೂಪರ್ ಸಿಹಿ ಸುದ್ದಿ. ಇನ್ನು ಮೂರನೇದಾಗಿ ಬಂಗಾರದ ಬೆಲೆ ಭಾರಿ ಏರಿಕೆ ಆಗಿತ್ತು. ಒಂದೇ ದಿನ 7,000 ರೂಪಾಯಿ ಏರಿಕೆ ಆಗಿತ್ತು ವೀಕ್ಷಕರೇ. ಆದ್ರೆ ಈಗ ಮತ್ತೆ ತುಂಬಾನೇ ಕುಸಿತವಾಗ್ತಾ ಇದೆ. ಬಂಗಾರದ ಬೆಲೆ ಏರಿಕೆಗೆ ಬ್ರೇಕ್ ಬೀಳುತ್ತಾ? ಎದಕ್ಕಂದ್ರೆ ಒಂದು ಸೂಪರ್ ಸಿಹಿ ಸುದ್ದಿ ಕೂಡ ಸದ್ಯಕ್ಕೆ ಬರ್ತಾ ಇರುವಂತದ್ದು ವೀಕ್ಷಕರೇ. ಇನ್ನು ನಾಲ್ಕನೇದಾಗಿ ದೀಪಿಕಾ ಸ್ಕಾಲರ್ಶಿಪ್ ಮೂಲಕ ನೀವು ಕೂಡ 30,000 ರೂಪಾಯಿವರೆಗೂ ವಿದ್ಯಾರ್ಥಿ ವೇತನವನ್ನ ಪಡೆದುಕೊಳ್ಳಬಹುದು. ಈ ಒಂದು ಯೋಜನೆ ಕರ್ನಾಟಕ ಸರ್ಕಾರದಿಂದ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಡೆಯಿಂದ ವಿದ್ಯಾರ್ಥಿನಿಯರಿಗೆ ಸಿಗ್ತಾ ಇದೆ. ಅರ್ಜಿ ಹೇಗೆ ಹಾಕಬೇಕು ನೋಡ್ತಾ ಹೋಗೋಣ ಬನ್ನಿ. ಇನ್ನೊಂದು ಕಡೆಗೆ ಐದನೇದಾಗಿ ವೀಕ್ಷಕರೇ, ಮತ್ತೆ ಮನೆ ಇಲ್ಲದವರಿಗೆ ಬಂಪರ್ ಸಿಹಿ ಸುದ್ದಿ. ಹೌದು, ಮನೆ ಇಲ್ಲದವರಿಗೆ, ಮನೆಗೋಸ್ಕರ ಅರ್ಜಿ ಹಾಕಿದವರಿಗೂ ಕೂಡ ಮನೆಗಳನ್ನ ಈಗ ವಿತರಣೆ ಮಾಡಲು ಕರ್ನಾಟಕ ಸರ್ಕಾರದಿಂದ ಒಂದು ದಿನಾಂಕ ಕೂಡ ಘೋಷಣೆ ಮಾಡಿದ್ದಾರೆ. ಯಾವಾಗ ವಿತರಣೆ ಆಗುತ್ತೆ ಅದು ಕೂಡ ನೋಡೋಣ. ಇನ್ನು ವಾಟ್ಸ್ಆಪ್ ನೀವು ಕೂಡ ಬಳಕೆ ಮಾಡ್ತಾ ಇದ್ರೆ, ಸೋಷಿಯಲ್ ಮೀಡಿಯಾ ಬಳಕೆ ಮಾಡ್ತಾ ಇದ್ರೆ, ಟೆಲಿಗ್ರಾಮ್ ಆಗಿರ್ಬೋದು, ಈ ತರ ಮೆಸೇಜಿಂಗ್ ಆಪ್ ಗಳನ್ನ ಬಳಕೆ ಮಾಡ್ತಾ ಇದ್ರೆ ವಿಡಿಯೋ ಪೂರ್ತಿಯಾಗಿ ನೋಡಿ. ಇನ್ ಮುಂದೆ ಹೊಸ ನಿಯಮ ಇಲ್ಲವಂದ್ರೆ ನಿಮ್ಮ ವಾಟ್ಸ್ಆಪ್ ಬಂದ್ ಆಗುತ್ತೆ ತಪ್ಪು ಮಾಡಿದ್ರೆ. ಯಾವ ತಪ್ಪು ಮಾಡಬಾರ್ದು, ಹೊಸ ನಿಯಮ ಏನು, ಎಲ್ಲ ಕೂಡ ಇದೇ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ಬನ್ನಿ, 10 ನಿಮಿಷದಲ್ಲಿ ಎಲ್ಲ ಕೂಡ ಡೀಟೇಲ್ ಆಗಿ ನೋಡೋಣ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿರ್ಬೋದು ಅಥವಾ ರೇಷನ್ ಕಾರ್ಡ್ ಹೊಂದಿರಬಹುದು, ವಾಟ್ಸ್ಆಪ್ ಬಳಕೆ ಮಾಡ್ತಾ ಇದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಒಂದು ಸಿಹಿ ಸುದ್ದಿ, ಒಂದು ಹೊಸ ನಿಯಮ ಎಲ್ಲ ಕೂಡ ನೋಡೋಣ. ಇನ್ನು ಪ್ರತಿಯೊಬ್ಬರು ಗೃಹಲಕ್ಷ್ಮಿಯರು ಕೂಡ ಕಮೆಂಟ್ ಮಾಡಿ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ನಿಮಗೂ ಕೂಡ ಇಲ್ಲಿವರೆಗೂ 48,000 ರೂಪಾಯಿ ಹಣ ಬಂದಿದೆಯಾ? 24ನೇ ಕಂತು, ಸೆಪ್ಟೆಂಬರ್ ತಿಂಗಳ ಕಂತು ಹಣ ನಿಮ್ಮ ಅಕೌಂಟ್ಗೆ ಜಮೆ ಆಗಿದೆಯಾ ಈ ತಿಂಗಳಲ್ಲಿ? ಬೇಗನೆ ಎಸ್ ಆರ್ ನೋ ಎಂಬುದರ ಮೂಲಕ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೆ ನಾವು ಕೂಡ ಉತ್ತರ ಮಾಡಲಿದ್ದೇವೆ, ಉತ್ತರ ಕೊಡಲಿದ್ದೇವೆ. ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ವೀಕ್ಷಕರೇ, ಈ ಒಂದು ವಿಡಿಯೋ ನೀವು ಕಿವಿ ಕೊಟ್ಟು ಕೇಳಿ, ಕ್ಲಿಯರ್ ಆಗಿ ನಿಮಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಗೃಹಲಕ್ಷ್ಮಿ ಯೋಜನೆ ಹಣ ಎಷ್ಟು ಬರಬೇಕು, ಎಷ್ಟು ಹಾಕಿದ್ದಾರೆ, ಈಗ ಎಷ್ಟು ಹಾಕ್ತಾ ಇದ್ದಾರೆ, ಯಾವಾಗ ಹಾಕ್ತಾರೆ, ಎಲ್ಲ ಕೂಡ ಈ ಒಂದು 3 ನಿಮಿಷ ಸ್ವಲ್ಪ ಕ್ಲಿಯರ್ ಆಗಿ ವಿಡಿಯೋ ನೋಡಿ. ವೀಕ್ಷಕರೇ, ಇಲ್ಲಿವರೆಗೂ ಈ ಒಂದು ಯೋಜನೆ ಶುರುವಾಗಿ, ಗೃಹಲಕ್ಷ್ಮಿ ಯೋಜನೆ ಶುರುವಾಗಿ ಇಲ್ಲಿವರೆಗೂ 29 ಕಂತು ಸರ್ಕಾರ ಹಾಕಬೇಕಿತ್ತು. ಅಂದ್ರೆ 2023ರಲ್ಲಿ ಆಗಸ್ಟ್ ಇಂದ ಡಿಸೆಂಬರ್ ವರೆಗೂ 4 ಕಂತು, ಅದೇ ತರ ಜನವರಿಯಿಂದ ಡಿಸೆಂಬರ್ ವರೆಗೂ 12 ಕಂತು, 2025 ಜನವರಿಯಿಂದ ಡಿಸೆಂಬರ್ ವರೆಗೂ 12 ಕಂತು, ಟೋಟಲ್ ಆಗಿ 24 ಕಂತು ಪ್ಲಸ್ 5 ಕಂತು ಹಳೆದು, 29 ಕಂತು ಜಮೆ ಮಾಡಬೇಕಿತ್ತು. ಆದ್ರೆ ಈಗ ಸರ್ಕಾರ ಜಮೆ ಮಾಡಿರೋದು 24 ಕಂತು ಮಾತ್ರ. ಅಂದ್ರೆ ಇದರಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು 2 ಕಂತು ಸರ್ಕಾರ ಹಾಕಿಲ್ಲ, ಹಾಗೂ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಆ 3 ತಿಂಗಳದ್ದು ಸರ್ಕಾರ ಹಾಕಿಲ್ಲ. ಇದು ಎಸ್ ಆರ್ ನೋ ಎಂಬುದರ ಮೂಲಕ ಪ್ರತಿಯೊಬ್ಬರು ಕೂಡ ಗೃಹಲಕ್ಷ್ಮಿಯವರು ಕಮೆಂಟ್ ಮಾಡಿ. ಇನ್ನೊಂದು ಕಡೆಗೆ ಈಗ ಸರ್ಕಾರದಿಂದ ಅಪ್ಡೇಟ್ ಬಂದಿರೋ ಪ್ರಕಾರ ಪ್ರತಿಯೊಬ್ಬರಿಗೂ ಗೃಹಲಕ್ಷ್ಮಿಯರಿಗೂ ಕೂಡ ಹಣ ಬಂದೇ ಬರುತ್ತೆ. ಈಗ 4,000 ರೂಪಾಯಿ ಹಣವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಹೌದು ವೀಕ್ಷಕರೇ, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಯಾದ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ನಿಮಗೆ ಗ್ಯಾರಂಟಿ ಹಣ ಬಂದೇ ಬರುತ್ತೆ. 4,000 ರೂಪಾಯಿ ಹಣ ಈಗ ಬಿಡುಗಡೆ ಮಾಡಲಾಗಿದೆ. ಈ ಮಾತು ನಾವ್ ಹೇಳ್ತಾ ಇಲ್ಲ, ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಾತನ್ನ ಕೊಟ್ಟಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಕೂಡ ಈ ಒಂದು ಹಣ ಬಿಡುಗಡೆಗೆ ಸೂಚನೆ ಕೂಡ ಕೊಟ್ಟಿದ್ದಾರೆ. ಹಣವನ್ನ ಬಿಡುಗಡೆ ಕೂಡ ಮಾಡಿದ್ದಾರೆ. ಈಗ ಬಾಕಿ ಇರೋದು ಹಣ ಜಮೆ ಮಾಡುವ ಪ್ರಕ್ರಿಯೆ ಶುರುವಾಗಿದೆ. ಡಿಬಿಟಿ ಮೂಲಕ ನಿಮ್ಮ ಅಕೌಂಟ್ಗೆ ಹಣ ಬರಬೇಕಂದ್ರೆ 10 ದಿನದ ಸಮಯ ಬೇಕಾಗುತ್ತೆ ವೀಕ್ಷಕರೇ. ಇದೇ ಒಂದು 30ನೇ ತಾರೀಕಿನ ಒಳಗೆ ನಿಮ್ಮ ಅಕೌಂಟ್ಗೆ, ಗೃಹಲಕ್ಷ್ಮಿ ಅಕೌಂಟ್ಗೆ ಬಾಕಿ ಇರುವ 2 ಕಂತಿನ ಹಣ 4,000 ರೂಪಾಯಿ ಜಮೆ ಆಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಸೊ ನೀವು ಕೂಡ ವಿಡಿಯೋನ ಲೈಕ್ ಮಾಡಿ, ಒಂದು ಗುಡ್ ನ್ಯೂಸ್ಗೋಸ್ಕರ ಬಾಕಿ ಇರುವ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ನೀವು ಕೂಡ BPL card ಅಲ್ಲಿ ಯಜಮಾನಿ ಸ್ಥಾನದಲ್ಲಿ ಹೊಂದಿರಬೇಕು, ಅಂತವರಿಗೆ ಮಾತ್ರ ಒಂದು ಹಣ ಬರುತ್ತೆ ಗೃಹಲಕ್ಷ್ಮಿ ಯೋಜನೆ ಹಣ. ಇನ್ನು ಎರಡನೇದಾಗಿ ನಿಮ್ಮ BPL card ಮೇಲಿರೋ ಹೆಸರಾಗಿರ್ಬೋದು, APL card ಮೇಲಿರೋ ಹೆಸರಾಗಿರ್ಬೋದು, ಬ್ಯಾಂಕ್ ಅಕೌಂಟ್ ಮೇಲಿರೋ ಹೆಸರು ಸೇಮ್ ಆಗಿರ್ಬೇಕು, ಏನು ಕೂಡ ತಪ್ಪಿರಬಾರ್ದು. ತಪ್ಪಾಗಿದ್ರೆ ಹಣ ಬರಲ್ಲ. ಇನ್ನು ಆಧಾರ್ ಕಾರ್ಡ್ ಬ್ಯಾಂಕ್ ಖಾತೆಗೆ ಕಡ್ಡಾಯವಾಗಿ ಲಿಂಕ್ ಆಗಿರ್ಬೇಕು ಅಂತಾನೂ ಕೂಡ ಹೇಳಲಾಗಿದೆ ವೀಕ್ಷಕರೇ. ಒಂದು ವೇಳೆ ನಿಮ್ಮ ಒಂದು ರೇಷನ್ ಕಾರ್ಡು ಅನರ್ಹ ಅಂತ ಸರ್ಕಾರ ಗುರುತು ಮಾಡಿದ್ರೆ ಅವಾಗ್ಲೂ ಕೂಡ ನಿಮಗೆ ಹಣ ಬರೋದು ಸ್ವಲ್ಪ ತಡವಾಗಬಹುದು. ಯಾಕಂದ್ರೆ ಕೆಲವೊಬ್ಬರ BPL card ರದ್ದು ಮಾಡಲಾಗಿದೆ. ಯಾರದ್ದು BPL card ರದ್ದಾಗಿದೆ ನೋಡಿ, ಅವರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ತಡೆಯಬಹುದು. ಯಾಕಂದ್ರೆ ತೆರಿಗೆ ಪಾವತಿ ಮಾಡ್ತಾ ಇದ್ದ BPL card APL card ಆಗಿದೆ, GST returns ಮಾಡ್ತಾ ಇದ್ದ BPL card APL ಮಾಡಲಾಗಿದೆ. ಅಂತ ಎರಡು ಕಾರಣಕ್ಕೆ ನಿಮ್ದು BPL card ಏನಾದ್ರೂ APL ಆಗಿದ್ರೆ ಅವಾಗ್ಲೂ ಕೂಡ ನಿಮಗೆ ಹಣ ಬರೋದು ತಡವಾಗುತ್ತೆ ಅಥವಾ ಹಣ ಬರದೇನು ಕೂಡ ಇರಬಹುದು ಅಂತ ಹೇಳಲಾಗಿದೆ ವೀಕ್ಷಕರೇ. ಇನ್ನು ರೇಷನ್ ಕಾರ್ಡ್ ಇದ್ದವರಿಗೆ ಹಣ ಬರುತ್ತೆ, BPL ಇರಲಿ APL ಇರಲಿ ಎಲ್ಲರೂ ಕೂಡ ಬರುತ್ತೆ. GST returns tax pay ಮಾಡ್ತಿರಬಾರ್ದು, ಅದೇ ತರ ಸರ್ಕಾರಕ್ಕೆ ಇನ್ಕಮ್ ಟ್ಯಾಕ್ಸ್ ತೆರಿಗೆ ಪಾವತಿ ಮಾಡ್ತಾ ಇರಬಾರ್ದು, ಇದು ಮುಖ್ಯವಾಗಿ. ಇನ್ನು ಬಾಕಿ ಇರುವ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ತಿಂಗಳ ಹಣವೂ ಕೂಡ ಫೆಬ್ರವರಿಯಲ್ಲಿ ಇದರ ಬಗ್ಗೆ ಅಪ್ಡೇಟ್ ಬರುತ್ತೆ. ನಿಮಗೆ 6,000 ರೂಪಾಯಿ ಅದು ಯಾವಾಗ ಜಮೆ ಆಗುತ್ತೆ ಅಂತ ಅಪ್ಡೇಟ್ ಕೊಡಲಿದ್ದೆ ವೀಕ್ಷಕರೇ. ಇನ್ನು BPL card ಇದ್ದವರಿಗೂ ಕೂಡ ಭರ್ಜರಿ ಸಿಹಿ ಸುದ್ದಿ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಇನ್ಕಮ್ ಲಿಮಿಟ್ ಅನ್ನ ಜಾಸ್ತಿ ಮಾಡೋದಕ್ಕೆ ಕೇಂದ್ರ ಸರ್ಕಾರವು ಕೂಡ ಗ್ರೀನ್ ಸಿಗ್ನಲ್ ಕೊಡ್ತಾ ಇದೆ. ಹೌದು, ತುಂಬಾ ಜನರ ಕಾರ್ಡುಗಳು BPL ಕಾರ್ಡುಗಳು APL card ಆಗಿ ವರ್ಗಾವಣೆ ಆಗುವ ಒಂದು ಭಯವಿದೆ. ಯಾಕಂದ್ರೆ ಪ್ರತಿಯೊಬ್ಬರ ಆದಾಯವೂ ಕೂಡ ಈಗಿನ ಕಾಲದಲ್ಲಿ 1,20,000 ರೂಪಾಯಿ ಮೇಲೇನೆ ಇದೆ. ದಿನಕ್ಕೆ 500 ರೂಪಾಯಿ ದುಡಿದ್ರು ಕೂಡ BPL card ಸಿಗಲ್ಲ, ಗೊತ್ತಾ ನಿಮಗೆ? ಎದಕ್ಕಂದ್ರೆ ದಿನಕ್ಕೆ 500 ರೂಪಾಯಿ ಅಂದ್ರೆ ತಿಂಗಳಿಗೆ 15,000 ರೂಪಾಯಿ ಆಗುತ್ತೆ, ವರ್ಷಕ್ಕೆ 1,80,000 ರೂಪಾಯಿ ಆಗುತ್ತೆ. ಹೀಗಾಗಿ ಕರ್ನಾಟಕ ಸರ್ಕಾರವು ಕೂಡ ಕೇಂದ್ರ ಸರ್ಕಾರಕ್ಕೆ ಹೇಳಿದೆ, ನೀವು ಇದರ ಒಂದು ಮಾನದಂಡವನ್ನ ಚೇಂಜ್ ಮಾಡಬೇಕು. ಈಗಿನ ಕಾಲದಲ್ಲಿ ಎಲ್ಲವೂ ಕೂಡ ದುಬಾರಿಯಾಗಿದೆ. ದಿನಕ್ಕೆ 500 ರೂಪಾಯಿ ದುಡಿಯುವರ BPL card ರದ್ದು ಮಾಡುವ ಪರಿಸ್ಥಿತಿ ಈಗಿನ ಕಾಲದಲ್ಲಿ ಬಂದಿರೋದ್ರಿಂದ ಇನ್ಕಮ್ ಲಿಮಿಟ್ ಮಾನದಂಡವನ್ನ ಚೇಂಜ್ ಮಾಡಬೇಕು, ಪರಿಷ್ಕರಣೆ ಮಾಡಬೇಕು ಅಂತ ಕರ್ನಾಟಕ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಒಂದು ಹೇಳಿಕೆ ಕೂಡ ಕೊಡಲಾಗಿದೆ ವೀಕ್ಷಕರೇ. ಈಗ ಇದರ ಬಗ್ಗೆ ಒಂದು ಅಪ್ಡೇಟ್ ಕೂಡ ಬಂದಿದೆ. ಆದಷ್ಟು ಬೇಗನೆ ಇನ್ಕಮ್ ಲಿಮಿಟ್ ಜಾಸ್ತಿ ಆಗುತ್ತೆ, ಮತ್ತೆ ಲಕ್ಷಾಂತರ ಕಾರ್ಡುಗಳು BPL ಇಂದ APL ಆಗಿದ್ದು ಮತ್ತೆ ವಾಪಸ್ BPL ಆಗಬಹುದು ಒಂದು ವೇಳೆ ಇನ್ಕಮ್ ಲಿಮಿಟ್ ಜಾಸ್ತಿ ಆದ್ರೆ. ಇದು ಒಂದು ಸಿಹಿ ಸುದ್ದಿ. ಇನ್ನು ಎರಡನೇದಾಗಿ ಇಂದಿರಾ ಕಿಟ್ ಕೂಡ ಇದೆ ಫೆಬ್ರವರಿ 10ನೇ ತಾರೀಕಿನ ಒಳಗೆ ನಿಮ್ಮ ಕೈಗೆ ಬಂದು ಸೇರಲಿದೆ. ಅಕ್ಕಿ ಜೊತೆಗೆ ಇನ್ ಮುಂದೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿ ಬೇಳೆ ಈ 4 ವಸ್ತುಗಳನ್ನು ಕೂಡ ಫ್ರೀ ಆಗಿ ಕೊಡಲಾಗುತ್ತೆ. ಮತ್ತೆ ವೀಕ್ಷಕರೇ, ನೀವೇನಾದ್ರೂ ಇನ್ ಮುಂದೆ 6 ತಿಂಗಳವರೆಗೂ ಬಿಪಿಎಲ್ ಕಾರ್ಡ್ ಅಡಿಯಲ್ಲಿ ನೀವು ಪಡಿತರ ಪಡೆದುಕೊಂಡಿಲ್ಲ ಅಂದ್ರೆ ನಿಮ್ಮ ಕಾರ್ಡು ಕೂಡ ಎಪಿಎಲ್ ಆಗಿ ಕನ್ವರ್ಟ್ ಆಗುತ್ತಂತೆ. ಎಚ್ಚರ, ನೀವು ಕೂಡ ಪ್ರತಿ ತಿಂಗಳು ಪಡಿತರವನ್ನ ಪಡೆದುಕೊಳ್ಳಿ. ಬನ್ನೀಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ, ದೀಪಿಕಾ ಸ್ಕಾಲರ್ಶಿಪ್ ಬಗ್ಗೆ ವೀಕ್ಷಕರೇ. ಹೌದು, ಕರ್ನಾಟಕ ಸರ್ಕಾರ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಡೆಯಿಂದ ದೀಪಿಕಾ ವಿದ್ಯಾರ್ಥಿ ವೇತನವನ್ನ ಪ್ರಾರಂಭ ಮಾಡಲಾಗಿದೆ. ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿನಿಯರಿಂದ 1 ಲಕ್ಷಕ್ಕೂ ಅಧಿಕ ಅರ್ಜಿಗಳನ್ನ ಸಲ್ಲಿಕೆ ಮಾಡಲಾಗಿದೆ. ಸರ್ಕಾರಿ ಶಾಲೆಗಳು ಮತ್ತು ಸರ್ಕಾರಿ ಕಾಲೇಜುಗಳಲ್ಲಿ ಓದುತ್ತಿರುವ 10 ಮತ್ತು 12ನೇ ತರಗತಿ ವಿದ್ಯಾರ್ಥಿಗಳು ಪಾಸ್ ಆದ ನಂತರ ಉನ್ನತ ಶಿಕ್ಷಣವನ್ನ ಪಡೆಯಲು ಸಹಾಯ ಮಾಡುವ ದೀಪಿಕಾ ಉನ್ನತ ಶಿಕ್ಷಣ ವಿದ್ಯಾರ್ಥಿ ವೇತನ. ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ಕರ್ನಾಟಕ ಸರ್ಕಾರದಿಂದಲೂ ಕೂಡ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಡೆಯಿಂದಲೂ ಕೂಡ, ಎರಡು ಕಡೆಯಿಂದಲೂ ಕೂಡ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ಅಂದ್ರೆ ಇದು ಟೋಟಲ್ ಆಗಿ 30,000 ರೂಪಾಯಿ ಅಂತಾನೆ ಹೇಳ್ಬಹುದು. ಜಂಟಿಯಾಗಿ ಈ ಒಂದು ಯೋಜನೆಯನ್ನ ಶುರು ಮಾಡಲಾಗಿದೆ. ಇದರಿಂದ ವಿದ್ಯಾರ್ಥಿನಿಯರಿಗೆ, ಅಂದ್ರೆ ರ್ಯಾಂಕ್ ಬಂದ ವಿದ್ಯಾರ್ಥಿನಿಯರಿಗೆ ಆಯ್ಕೆಯನ್ನ ಮಾಡಲಾಗುತ್ತೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ ವೀಕ್ಷಕರೇ. ಈ ವಿದ್ಯಾರ್ಥಿ ವೇತನವು ವಿಶಿಷ್ಟವಾಗಿದ್ದು ರಾಜ್ಯದಲ್ಲಿ ಇದೇ ಮೊದಲ ಬಾರಿಗೆ ಇದನ್ನ ಪ್ರಾರಂಭ ಕೂಡ ಮಾಡಲಾಗಿದೆ. 37,000 ವಿದ್ಯಾರ್ಥಿನಿಯರಿಗೆ ಸಹಾಯ ಮಾಡುವ ಉದ್ದೇಶದಿಂದ ಈ ಒಂದು ಯೋಜನೆಯನ್ನ ತರಲಾಗಿದೆ. ಇದೇ ಜನವರಿ 31, 2026ರವರೆಗೂ ಅರ್ಜಿ ಹಾಕೋದಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ ವೀಕ್ಷಕರೇ. ಈ ಒಂದು ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಹತೆ ಪಡೆದ ಸರ್ಕಾರಿ ಶಾಲೆಗಳು, ಸರ್ಕಾರಿ ಕಾಲೇಜುಗಳ ವಿದ್ಯಾರ್ಥಿನಿಯರಿಗೆ, ಹೆಣ್ಣು ಮಕ್ಕಳಿಗೆ ಮಾತ್ರ ಸೀಮಿತವಾಗಿದೆ. ಅವರು ಮೊದಲ ಬಾರಿಗೆ ಪದವಿ ಪಡೆಯುತ್ತಿರಬೇಕು ಅಂತ ಹೇಳಲಾಗಿದೆ. ಮೊದಲನೇ ಬಾರಿ ಎಲ್ಲ ಒಂದು ಪರೀಕ್ಷೆಗಳನ್ನು ಕೂಡ ಪಾಸ್ ಆಗಿರಬೇಕು ಅಂತ ಹೇಳಲಾಗಿದೆ ವೀಕ್ಷಕರೇ. ಒಟ್ಟು 30,000 ರೂಪಾಯಿವರೆಗೂ ಇಲ್ಲಿ ಸ್ಕಾಲರ್ಶಿಪ್ ಉನ್ನತ ಶಿಕ್ಷಣಕ್ಕೆ ವಿದ್ಯಾರ್ಥಿನಿಯರಿಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಹಾಗೂ ಕರ್ನಾಟಕ ಸರ್ಕಾರದಿಂದ ಜಂಟಿಯಾಗಿ ಈ ಒಂದು ಯೋಜನೆಯನ್ನ ಶುರು ಕೂಡ ಮಾಡಲಾಗಿದೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅಪ್ಡೇಟ್ ಏನಾದ್ರೂ ಬೇಕಂದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಇದರ ಬಗ್ಗೆ ನಿಮಗೆ ಸಪರೇಟ್ ಆಗಿ ಮತ್ತೊಂದು ವಿಡಿಯೋ ತರ್ತೀವಿ. ದೀಪಿಕಾ ಸ್ಕಾಲರ್ಶಿಪ್ ಅಂತ ನೀವು ಕಮೆಂಟ್ ಮಾಡಿದ್ರೆ ನಿಮಗೆ ಸಪರೇಟ್ ವಿಡಿಯೋ ಕೂಡ ಸಿಗುತ್ತೆ, ಯಾವ ತರ ಅರ್ಜಿ ಹಾಕಬೇಕು ಅಂತ. ಇನ್ನು ವೀಕ್ಷಕರೇ, ಕೊನೆಯದಾಗಿ ಹೇಳೋದೇನಪ್ಪಾ ಅಂದ್ರೆ ಬಂಗಾರದ ಬೆಲೆ ಏನು ಏರಿಕೆ ಆಗಿತ್ತು ನೋಡಿ, ಈಗ ಇಳಿಮುಖದಲ್ಲಿ ಸಾಗ್ತಾ ಇದೆ. ಹೌದು, ಇನ್ನು ಕೆಲವೇ ದಿನಗಳಲ್ಲಿ ಇಳಿಕೆ ಆಗುತ್ತಾ ಬಂಗಾರದ ಬೆಲೆ? ಹೌದು ವೀಕ್ಷಕರೇ, ಎದಕ್ಕಂದ್ರೆ ಬಂಗಾರದ ಬೆಲೆ ಒಂದೇ ದಿನ 6,820 ರೂಪಾಯಿ ಏರಿಕೆ ಆಗೋದ್ರ ಮೂಲಕ ಆಭರಣ ಖರೀದಿ ಮಾಡೋರಿಗೆ, ಆಭರಣ ಅಂಗಡಿಗಾರರಿಗೂ ಕೂಡ ಶಾಕ್ ಕೊಟ್ಟಿತ್ತು. ಇತಿಹಾಸದಲ್ಲೇ ಮೊದಲ ಬಾರಿಗೆ ಬಂಗಾರದ ಬೆಲೆ 7,000 ರೂಪಾಯಿಯಷ್ಟು ಏರಿಕೆ ಆಗಿದ್ದು ಮಾತೇ ಇಲ್ಲ. ಈ ಬಾರಿ ಇಷ್ಟೊಂದು ಏರಿಕೆ ಆಗಿದೆ. ಆದ್ರೆ ಮತ್ತೆ ಇದೇ ತರ ಏರಿಕೆ ಆಗುತ್ತೆ ಅಂತ ಜನರು ಕಾದು ಕುಳಿತಿದ್ರು. ಆದ್ರೆ ಒಂದು ಸಿಹಿ ಸುದ್ದಿ ಕೂಡ ಬಂದಿದೆ. ಏರಿಕೆ ಆಗ್ತಾ ಇದ್ದಂತೆ ಮರುದಿನವೇ 2,290 ರೂಪಾಯಿ ಬೆಲೆಯಲ್ಲಿ ಇಳಿಕೆ ಕಂಡಿದೆ. ಹೌದು, 10 ಗ್ರಾಂ ಚಿನ್ನದ ಮೇಲೆ 2,290 ರೂಪಾಯಿ ಬಂಗಾರ ಭರ್ಜರಿ ಇಳಿಕೆ ಕಂಡಿದೆ ಅಂತಾನೆ ಹೇಳ್ಬೋದು ವೀಕ್ಷಕರು. ಈ ಮೂಲಕ 1,49,000 ರೂಪಾಯಿಂದ 1,56,000 ರೂಪಾಯಿಗೆ ಜಿಗಿತವಾಗಿ ಮತ್ತೆ ಈಗ 1,54,300 ರೂಪಾಯಿ ಆಗಿದೆ. ಅಂದ್ರೆ 1,49,000 ರೂಪಾಯಿ ಆಗಿತ್ತು, ಒಂದೇ ದಿನ 6,000 ರೂಪಾಯಿ ಏರಿಕೆ ಆಯಿತು. 1,56,600 ರೂಪಾಯಿ ಆಯಿತು. 24 ಕ್ಯಾರೆಟ್ 10 ಗ್ರಾಂ ಚಿನ್ನ ಈಗ 1,54,310 ರೂಪಾಯಿ ಆಗಿದೆ. 2,290 ರೂಪಾಯಿ ಇಳಿಕೆ ಆಗಿದೆ. ಅದೇ ತರ ಬೆಳ್ಳಿ ಕೂಡ 15,000 ರೂಪಾಯಿ ಜಾಸ್ತಿ ಆಗಿ 3,30,000 ರೂಪಾಯಿ ಆಗಿದ್ದು, ಈಗ ಮತ್ತೆ 5,000 ರೂಪಾಯಿ ಇಳಿಕೆ ಕಂಡು 3,25,000 ರೂಪಾಯಿ 1 ಕೆಜಿ ಬೆಳ್ಳಿ ದರವೂ ಕೂಡ ಆಗಿರುವಂತದ್ದು ವೀಕ್ಷಕರೇ. ನಿಮ್ಮ ಪ್ರಕಾರ 10 ಗ್ರಾಂ 24 ಕ್ಯಾರೆಟ್ ಚಿನ್ನ ಎಷ್ಟಾಗಬೇಕು, ಅದೇ ತರ 1 ಕೆಜಿ ಬೆಳ್ಳಿ ದರ ಎಷ್ಟಾಗಬೇಕು ಅಂತ ಕಮೆಂಟ್ ಮಾಡಿ. ನಮ್ಮ ಪ್ರಕಾರ ಬಂಗಾರ 1 ಲಕ್ಷ ರೂಪಾಯಿ ಒಳಗಿದ್ರೆ ಜನರು ಖರೀದಿ ಮಾಡೋದಕ್ಕೆ ಒಂದು ಇಂಟ್ರೆಸ್ಟ್ ತಗೋತಾರೆ ಅಂತ ಹೇಳ್ಬೋದು. ನಿಮ್ಮ ಪ್ರಕಾರ ನೀವು ಕಮೆಂಟ್ ಮಾಡಿ. ಅದೇ ತರ ವೀಕ್ಷಕರೇ, ಕೊನೆಯದಾಗಿ ಒಂದು ವಾಟ್ಸ್ಆಪ್ ಬಳಕೆ ಮಾಡ್ತಾ ಇದ್ದವರಿಗೆ ಹೊಸ ನಿಯಮ. ವಾಟ್ಸ್ಆಪ್, ಟೆಲಿಗ್ರಾಮು, ಸೋಷಿಯಲ್ ಮೀಡಿಯಾ ಬಳಕೆ ಮಾಡೋರಿಗೆ ಇನ್ ಮುಂದೆ ಹೊಸ ನಿಯಮ ಅಂತಾನೆ ಹೇಳ್ಬೋದು. ತುಂಬಾ ಜನರಿಗೆ ಒಂದು ಮೋಸ, ಸ್ಕ್ಯಾಮ್ ಆಗ್ತಾ ಇದೆಯಲ್ಲ, ಅದನ್ನ ತಡೆಯಲು ಈ ಒಂದು ನಿಯಮ ಮಾಡ್ತಾ ಇದ್ದಾರೆ. ಒಂದು ವೇಳೆ ಇನ್ ಮುಂದೆ ನೀವೇನಾದ್ರೂ ನಿಮ್ಮ ಸಿಮ್ ಕಾರ್ಡ್ ಅನ್ನ ಮೊಬೈಲ್ ಹೊರಗಡೆ ತೆಗೆದ್ರೆ, ಮೊಬೈಲ್ ಇಂದ ಹೊರಗಡೆ ತೆಗೆದ್ರೆ WhatsApp, Telegram, Snapchat, share chat ಯಾವುದೂ ಕೂಡ ಯೂಸ್ ಆಗಲ್ಲ, ಎಲ್ಲವೂ ಕೂಡ ಬಂದ್ ಆಗುತ್ತಂತೆ. ಅಂದ್ರೆ ಕೇಂದ್ರ ಸರ್ಕಾರ ಇಲ್ಲಿ ಏನ್ ಹೇಳಿದೆ, ಬಳಕೆದಾರರ ಮೊಬೈಲ್ ಅಲ್ಲಿ ಸಕ್ರಿಯವಾಗಿರುವ ಸಿಮ್ ಇದ್ದಾಗ ಮಾತ್ರ ವಾಟ್ಸ್ಆಪ್ ಸೇರಿದಂತೆ ಆಪ್ಗಳು ಆಧಾರಿತ ಸಂವಹನ ಸೇವೆಯಲ್ಲಿ ಕಾರ್ಯನಿರ್ವಹಿಸಬೇಕು. ಇದರ ಅರ್ಥ ನಿಮ್ಮ ಒಂದು ಮೊಬೈಲ್ ಸಂಖ್ಯೆ ವಾಟ್ಸ್ಆಪ್ ಏನಿರುತ್ತೆ ನೋಡಿ, ಅದೇ ಒಂದು ನಂಬರ್ಗೆ ಲಿಂಕ್ ಇರೋ ಸಿಮ್ ಕೂಡ ನಿಮ್ಮ ಮೊಬೈಲ್ ಒಳಗಡೆ ಇರಬೇಕು. ಎಲ್ಲೋ ಒಂದು ಬೇರೆ ಮೊಬೈಲ್ ಅಲ್ಲಿ ಸಿಮ್ ಹಾಕ್ಬಿಟ್ಟು ಬೇರೆ ಮೊಬೈಲ್ ಅಲ್ಲಿ ವಾಟ್ಸ್ಆಪ್ ಲಿಂಕ್ ಮಾಡಿ ಯೂಸ್ ಮಾಡ್ತೀರಾ ಅಂದ್ರೆ ಇನ್ ಮುಂದೆ ಅದಕ್ಕೆ ಪರ್ಮಿಷನ್ ಇಲ್ಲ ಭಾರತದಲ್ಲಿ ಅಂತ ಹೇಳಲಾಗಿದೆ. ಇನ್ ಮುಂದೆ ಮೊಬೈಲ್ ನಿಂದ ಸಿಮ್ ಕಾರ್ಡ್ ತೆಗೆದ್ರೆ ನಿಮ್ಮ ವಾಟ್ಸ್ಆಪ್ ಬಂದ್ ಆಗ್ಬಹುದು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಮತ್ತೆ ಸಿಮ್ ಹಾಕಿದ್ರೆ ಮತ್ತೆ ವಾಟ್ಸ್ಆಪ್ ಚಾಲು ಆಗುತ್ತೆ. ಶೇರ್ ಚಾಟು, ಟೆಲಿಗ್ರಾಮ್ಗೂ ಕೂಡ ಇದೇ ತರ ನಿಯಮ ಅಂತ ಹೇಳಲಾಗಿದೆ. ಬನ್ನಿ ಈಗ ಕೊನೆಯದಾಗಿ 42,000 ಮನೆಗಳನ್ನ ವಸತಿ ರಹಿತರಿಗೆ ವಿತರಣೆ ಮಾಡಲಾಗ್ತಾ ಇದೆ. 42,345 ಫಲಾನುಭವಿಗಳನ್ನ ಆಯ್ಕೆ ಮಾಡಲಾಗಿದೆ. ಮನೆಗಳ ಹಂಚಿಕೆ ಪ್ರಕ್ರಿಯೆ ಕೂಡ ಇದೇ ಒಂದು 24ನೇ ತಾರೀಕಿನಂದು ಬೆಳಗ್ಗೆ 10-11 ಗಂಟೆಗೆ ಕಾರ್ಯಕ್ರಮವನ್ನು ಕೂಡ ಆಯೋಜನ ಮಾಡಲಾಗಿದೆ ವೀಕ್ಷಕರೇ. ಅಭಿವೃದ್ಧಿ ಮಂಡಳಿ ವತಿಯಿಂದ ಜನವರಿ 24ಕ್ಕೆ 42,345 ಬಡ ಕುಟುಂಬಗಳಿಗೆ ಮನೆಗಳನ್ನ ಹಂಚಿಕೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಬಹುದು. 2 ಲಕ್ಷಕ್ಕೂ ಅಧಿಕ ಜನರು ಇದರಲ್ಲಿ ಭಾಗಿಯಾಗಲಿದ್ದಾರೆ ಅಂತಾನೂ ಕೂಡ ಹೇಳಲಾಗಿದೆ ವೀಕ್ಷಕರೇ. ಈ ಒಂದು ಕಾರ್ಯಕ್ರಮದಲ್ಲಿ ತುಂಬಾ ಜನರು ಪಾಲ್ಗೊಳ್ಳಲಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು ಕೂಡ ಬರಲಿದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಬರಲಿದ್ದಾರೆ, DK Shivakumar sir ಅವರು ಕೂಡ ಬರ್ತಾರೆ, ಗೃಹ ಸಚಿವರು ಕೂಡ ಬರಲಿದ್ದಾರೆ, ಜಮೀರ್ ಅಹಮದ್ ಖಾನ್ ವಸತಿ ಸಚಿವರು ಕೂಡ ಬರಲಿದ್ದಾರೆ ಅಂತ ಹೇಳಲಾಗಿದೆ. ಎಲ್ಲರೂ ಕೂಡ ಈ ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.